KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಇಡೀ ವಿಶ್ವದಲ್ಲಿ ಕಾಮನ್ವೆಲ್ತ್ ಗೇಮ್ಸ್ ಜೀವಮಾನ ಸಾಧಕ ಶಿಟೋರಿಯಾ ಕರಾಟೆರ ಅಧ್ಯಕ್ಷನಾಯಿತು, ஒரு ಕ್ರೀಡಾ ತೀರ್ಪುಗಾರನಾಯಿತು, ಕ್ರೀಡಾಪಟು ಆಯಿತು, ಅಧ್ಯಕ್ಷನಾಯಿತು, ತರಬೇತುದಾರನಾಯಿತು ಹೊರಹೊಮ್ಮನ ಏಕೈಕ ಕೊಡವ ಅದಲು ಕರಾಟೆರ ಅದ್ಭುತ ஒரு ಕ್ರೀಡಾಪಟು ಆಯಿತು ಹೊರಹೊಮ್ಮನ ಇಂಗ ಚೆಪ್ಪುಡೀರ ಅರುಣ್ ಮಾಚಯ್ಯ.
So to exhibit the passion in the way they have been supporting the use of the ground with the stick or a hockey. So ಕೈಗೂ ಸಹ ಈ ಒಂದು ವೇದಿಕೆ ಮೂಲಕ ನಾನು ಅಭಿನಂದನೆ ಅರ್ಪಿಸುಡಿ.
ಕೊಡಗಿನವರಲ್ಲಿ ಪ್ರತಿಯೊಂದು ಮನೆಯಲ್ಲಿ ಸಾಧಕರು. ಇವತ್ತು ಪೂಣಚ್ಚ ಇಲ್ಲಿ is an double Olympian. ಎಂತೆಂಥ ಜನ ಇದ್ದಾರೆ. They are all Srinivas, ಸೀನ್ವಣ has done extremely well. ನನಗೆ ಅರುಣಣ್ಣ has become the chairman. ನಾನು ಒಂದೇ ಒಂದು ಮನವಿ, ಎಲ್ಲ ಆರ್ಗನೈಸರ್ಸ್ಗೆ, ಎಲ್ಲ ಜನರಿಗೆ ಒಂದು ಮನವಿ ಏನು ಅಂದರೆ,
ಈ ಕಾರ್ಯಕ್ರಮದ ಪ್ರಾಯೋಜಕರು ಕಳ್ಳಿಚಂಡ ನೋಬನ್ ಮಂದಪ್ಪ ಮಾಲೀಕತ್ವದ ಈಶ್ವರ್ ಮೆಡಿಕಲ್ಸ್, ಮುಖ್ಯ ರಸ್ತೆ, ಗೋಣಿಕೊಪ್ಪ. ನುರಿತ ತಜ್ಞ ವೈದ್ಯರು ಲಭ್ಯವಾಗಿರುತ್ತಾರೆ. ವೈದ್ಯರ ಭೇಟಿಗಾಗಿ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ 9019531182.
ಚೆಪ್ಪುಡೀರ ಅರುಣ್ ಮಾಚಯ್ಯಂಡ ಪರಿಚಯ ಪೊನ್ನಂಪೇಟೆ ನಾಡಲ್ಲಿ ಬಹುಶಃ ಎಲ್ಲರಿಗೂ ಉಂಡು. ವಿರಾಜಪೇಟೆ ತಾಲೂಕಲ್ಲ, ಕೊಡಗಲ್ಲ, ಕರ್ನಾಟಕ ಅಲ್ಲ, ಅತಿ ಹೆಚ್ಚು 1955ನೇ ಇಸ್ವಿ ದನುಗಾಲ ಗ್ರಾಮತ್ಲು ಸೋಮಯ್ಯ ಪಿಂಜ ದೇವಕಿರ ಪುತ್ರನಾಯ್ತು ದನುಗಾಲತ್ಲು ಜನ್ಮ ಎಡ್ತವ. ತಾಂಡ ಆತ್ಮರಕ್ಷಣೆಗಾಯ್ತು ಕ್ರೀಡೆನ ಪಡ್ಚಂತ ಕರಾಟೆ ಇಂದು ಎಂಗಕ್ಕೆ ಬಲ್ಯ ஒரு ಅಂತಾರಾಷ್ಟ್ರೀಯ ಮಟ್ಟತ್ರ ಬಿರುದು ಕೊಡ್ತಂತ ஒரு ಕ್ರೀಡೆ ಆಯ್ತು ಹೊರಹೊಮ್ಮಕ್ಕೆ ಭಾಜನರಾನ ಇಂಗ ಚೆಪ್ಪುಡೀರ ಅರುಣ್ ಮಾಚಯ್ಯನ ಇಂಗ. ಇಡೀ ವಿಶ್ವದಲ್ಲಿ ಕಾಮನ್ವೆಲ್ತ್ ಗೇಮ್ಸ್ ಜೀವಮಾನ ಸಾಧಕ ಶಿಟೋರಿಯಾ ಕರಾಟೆರ ಅಧ್ಯಕ್ಷನಾಯಿತು, ஒரு ಕ್ರೀಡಾ ತೀರ್ಪುಗಾರನಾಯಿತು, ಕ್ರೀಡಾಪಟು ಆಯಿತು, ಅಧ್ಯಕ್ಷನಾಯಿತು, ತರಬೇತುದಾರನಾಯಿತು ಹೊರಹೊಮ್ಮನ ಏಕೈಕ ಕೊಡವ ಅದಲು ಕರಾಟೆರ ಅದ್ಭುತ ஒரு ಕ್ರೀಡಾಪಟು ಆಯಿತು ಹೊರಹೊಮ್ಮನ ಇಂಗ ಚೆಪ್ಪುಡೀರ ಅರುಣ್ ಮಾಚಯ್ಯನ ಇಂಗ. ಪ್ರಬಲ ಬಹುಮತದಿಂದ ಚೋಪು ಚೂಡಂಜಿ MLC of Member Legislative Assemblyರ ಅದ್ಭುತ ಬಹುಮತದಿಂದ ಆಯ್ಕೆಯಾನ ஒரு ಕ್ರೀಡಾಪಟು ಇಡೀ ಕರ್ನಾಟಕದಲ್ಲ ಇಡೀ ದೇಶ ತಿಪ್ಪಗಿಲ್ಲ ಅಂತ ಬಲ್ಲಿ ஒரு ಕೀರ್ತಿ ಇರ್ತಾನಂತ ಇಂಗ ಅರುಣ್ ಮಾಚಯ್ಯನ ಇಂಗ. ನಂಗಡ ದುರದೃಷ್ಟ ಎನ್ನನೆ ಉಂಡು ನಡಿಚಂಗಿ 2028ರ ಒಲಿಂಪಿಕ್ಸ್ ಗೇಮ್ಸ್ಲೆ ಬಹುಶಃ ಕರೆಕ್ಟಾಗಿ ಇನ್ವಾಲ್ವ್ ಆಯ್ತಲೆ. ಕರೆಕ್ಟಾಗಿ ಇನ್ವಾಲ್ವ್ ಆಯ್ತು ಅರುಣ್ ಮಾಚಯ್ಯ would have been the 18th Olympian from Kodagu district. 18ನೇ ಒಲಿಂಪಿಯನ್ ಆಪಂತ ಎಲ್ಲ ಮುನ್ಸೂಚನೆ ಇಂಜತ್ತು ಅರುಣ್ ಮಾಚಯ್ಯಂಗಕ್ಕೆ. ಇಲ್ಲಿ ಪೊನ್ನಂಪೇಟೆಗೆ ಸ್ಪೋರ್ಟ್ಸ್ ಹಾಸ್ಟೆಲ್ನ ಕೊಂಡ ಬರಂಡು, ಕೊಡಗರ ಮಕ್ಕಕ್ಕೆ ಒಂದು ಕೀರ್ತಿ ಕೊಂಡ ಬರಂಡು ಗ್ರಾಸ್ ರೂಟ್ ಲೆವೆಲ್ ಪ್ರಯತ್ನ ಪಡೋಂಜಿ ಸ್ಪೋರ್ಟ್ಸ್ ಹಾಸ್ಟೆಲ್ ನಂಗಡ ಪೊನ್ನಂಪೇಟೆಗೆ ಸ್ಪೋರ್ಟ್ಸ್ ಹಾಸ್ಟೆಲ್ ಕೊಂಡ ಬಂದಂತ ಧೀಮಂತ ನಾಯಕ ನಂಗಡ ಅರುಣ್ ಮಾಚಯ್ಯಂಗ. ಇಂದು ಎಲ್ಲ ಕಲ್ಚರ್ನುಳ್ಳಂತ ಮಕ್ಕ ಸ್ಪೋರ್ಟ್ಸ್ ಹಾಸ್ಟೆಲ್ ಪದಾರ್ಪಣೆ ಮಾಡಿದಿಕ್ಕು, ಅದಂಡ ಉಸ್ತುವಾರಿ ಎಡ್ತಾಣೆಂಗ ಅರುಣ್ ಮಾಚಯ್ಯಂಗ. ಇದನ್ನೆಲ್ಲ ಐಂಗಕ್ಕೆ ಅತಿ ಉನ್ನತ ನಾಗರಿಕ ಪ್ರಶಸ್ತಿ ಕಿಟ್ಟೊಂಡು, ದಸರಾ ಪ್ರಶಸ್ತಿ ಕಿಟ್ಟೊಂಡು ಅನ್ನುವಂಥದ್ದು ನಂಗಡೆಲ್ಲಾಡ ಆಶೆ. ಆಚಂಗಿ ಅರುಣ್ ಮಾಚಯ್ಯ ಏದೇ ಒಂದು ಪ್ರಶಸ್ತಿರ ಬಯ್ಯ ಪೋಯ್ತಲೆ, ಅದಂಗ ಅಪ್ಲೈ ಮಾಡೋಕು ಖುಷಿ ಹೋಯ್ತಲೆ. ಆ ಥರತ್ರೊರು ಮನುಷ್ಯಂಗ ಇಂದು ಇಕ್ಕತ್ರ ನಂಗಡ ಬೆಂಗಳೂರಂಜಿ ಅಳ್ತನುಳ್ಳಂತ ಕರ್ನಾಟಕ ಸರ್ಕಾರ ನಂಗಡ ಅಜ್ಜಿಕುಟ್ಟಿರ ಎಸ್ ಪೊನ್ನಣ್ಣಂಗಡ ಮುತುವರ್ಜಿಲಿ ಉನ್ನತ ಸ್ಥಾನ ಕ್ರೀಡಾ Sports Authority of Karnataka ಐಂಗಕ್ಕೆ ஒரு ವೈಸ್ ಚೇರ್ಮನ್ರ ಪೋಸ್ಟ್ನ ಕೊಟ್ಟನಂತದ್ದು ಕ್ರೀಡೆಗೆ ಕೊಡ್ತಂತ ಬಲ್ಯ ಒಂದು ಗೌರವ ಅದೇ. ಅದನ್ನ ಕೊಂಡು ಅರುಣ್ ಮಾಚಯ್ಯಂಗಡ ಸಾಧಕ ಐಂಗಡ ಕ್ರೀಡೆಯಲ್ಲಿ ಬರ್ತದ್ದು ಮಾತ್ರವಲ್ಲ, ಐಂಗಕ್ಕೆ ಕರ್ನಾಟಕ ಸರ್ಕಾರ ಐಂಗಡ ನೇರ ಸಿದ್ದರಾಮಯ್ಯ ಇಪ್ಪ, ಸಿದ್ದರಾಮಯ್ಯ ಅಡಿಯಲ್ಲಿ ಎಲ್ಲ sports activities throughout Karnataka state ಐಂಗಡ ಅಂಡರ್ಲಿ ಇಪ್ಪ. ಅಂತ ಒಂದು ಮನುಷ್ಯನ ನಂಗೆ ಇಂದು ಕೈಗ್ ಸಂಸ್ಥೆ ರೆಕಗ್ನೈಸ್ ಮಾಡಿತ್ತು. ಐಂಗಕ್ಕೆ ಒಂದು ಗೌರವ ಕೊಡ್ಕೊಂಡು ನಂಗೆ ಐಂಗಡ ಮನೇಲಿ ಪೋಯ್ತು ಕೇಟಾಕ ತುಂಬ ಖುಷಿಲಿ ನಾನು ಹಾಕಿ ಮ್ಯಾಚ್ ಬಪ್ಪಿ. ನಿನಾಂದು ನಿಂಗೆ ಗೊತ್ತುಂಡು, ಇಂದು ಭಾರತ ದೇಶದ 100ನೇ ಸಂಭ್ರಮ ಹಾಕಿ, 100 years of celebration. ನಂಗ ಮತ್ಯಾಂದು ಕೈಗಕರ ನಂಗಕ್ಕೆ 50 ಇಯರ್ಸ್ ವಿಶ್ವಕಪ್ ಗದ್ದಿತ್ತು. 1975 50 ಕಾಲ ಆಚಿ ವಿಶ್ವಕಪ್ ಗದ್ದಿತ್ತು. 45 ಕಾಲ 1980 ಒಲಿಂಪಿಕ್ಸ್ ಗದ್ದಿತ್ತು, 45 ಕಾಲ ಆಚಿ. 100ನೇ ಸಂಭ್ರಮ ಇನ್ನು 13 ದಿನ ಅಥವಾ 16 ದಿನ ಬಾಕಿ ಉಂಟು. 100 ಇಯರ್ಸ್, 1925 ಟು 2025. ಈ 100 ಕಾಲತರ ಸಂಭ್ರಮತ್ಲು ಕಡೆಯ ನಂಗಡ ಹಂತತ್ಲು ಕೊಡಗಲ್ ಇಂಥ ಬಲ್ಲಿಯ ಒಂದು ಕೈಗತ್ರ ಟೂರ್ನಮೆಂಟ್ ಅತಿಥಿ ಅಂಜಿ ಕಳಿಕಾರಳ ಕೊಂಡ ಹೋಯ್ತು 16 ಟೀಮ್ನ ಕೊಡಗಲ್ ಕಳಿಪಕ್ಕ ಮುತುವರ್ಜಿಟ್ಟ ಕೈಗತ್ರ ಎಲ್ಲ ಸಂಸ್ಥೆಗೆ ನಾನು ಚಿರಋಣಿ ಆಯ್ತುಳ. ಅಂದನೆ ಅರುಣ್ ಮಾಚಯ್ಯನಂಗಡ ಕಾಕಿತ್ತು. ಇದೊರು ಅದ್ಭುತ ಕ್ರೀಡೆ. ಹಾಕಿ ಅನ್ನೋದು ನ್ಯಾಷನಲ್ ಗೇಮ್, ಎಲ್ಲರಿಗೂ ಗೊತ್ತುಂಡು, ರಾಷ್ಟ್ರೀಯ ಕ್ರೀಡೆ ಇದು. ಇದಂಡ ಎಟ್ಟು ಗೋಲ್ಡ್ ಒಲಿಂಪಿಕ್ಸ್‌ಲಿ, ಓರು ಸಿಲ್ವರ್, ನಾಲ್ಕು ಕಂಚು ಎಡ್ತಂತ ಒಂದು ಕ್ರೀಡೆ, ರಾಷ್ಟ್ರೀಯ ಕ್ರೀಡೆ. ಇದನ್ನ ಬೊಳ್ತೊಂಡು ಕೊಡಗಲ್ ತಳಹದಿ ಎಡ್ತೊಂಡು ನಂಗಡ ಇಕ್ಕ ಇಂಥವ್ರು ಕೈಗ ಬಂದನ ಕೊಂಡು ದಾರಿ ಜ್ಞಾನ ಮಾಡತಿ ಕೊಡಗರ ಹಾಕಿ ಕ್ಷೀಣ ಏನು ಉಂಡನ್ ಜ್ಞಾನ ಮಾಡತಿ. ಇದು ಪುನಃ ಪುಟ್ಟಿತ್ತು, ಗೆದಿ ಕೆದರ್ಸಿಟ್ಟಿತ್ತು, will fly more and more. ಅಂದಕೊಂಡು I wish all the best for the Kaiga tournament and Arun ಮಾಚಯ್ಯಂಡ ಅವರು ಸಂಸ್ಕೃತವಾಯ್ತು ವಿವರಣ ತಂದೆ. ಅದು ಇಂಗಡ ಒಣ್ಣಕ್ಕೆ 3 ದಿನ ಕೊಂಡು ಅಚ್ಚಕ್ ಬಲ್ಲಿಯವರ ಸಾಧನೆ ಅರುಣ್ ಮಾಚಯ್ಯಂಗೆ ಎಲ್ಲ ನಿಂಗ ಕೇಟ ಶ್ರೋತರಕ್ಕೆ ನಾಡ ಧನ್ಯವಾದ ಒಪ್ಪಿಸಿಕೊಂಡು ಮಿಂಜತ್ರ ಕಾರ್ಯಕ್ರಮ.
ನಂಗೆ ಗೊತ್ತು, ಅವಳ ಶ್ರಮ ಇಂಗಡ ಸರಿಸಾಟಿ ಅಲ್ಲ ಅನ್ನೋದು ಗ್ಯಾರಂಟಿ ಗೊತ್ತುಂಡು. ಅದೇ ರೀತಿ ಇಂಜೊರು ವೀಕ್ಷಕ ವಿವರಣೆಗಾರ ನಾಡ ಆತ್ಮೀಯ ಸ್ನೇಹಿತ ಮಾಳೇಟಿರ ಶ್ರೀನಿವಾಸ ಹೆಗಡೆ, ಅದೇ ರೀತಿ ಅದೇ ರೀತಿ ಇನ್ನೊರು ಕೈಕರ ಒಂದು ಆಫೀಸ್ ಬೇರರ್ ಮಾನ್ಯ ಮಂದಣ್ಣ ಇಂಗಳೆ, ಎಲ್ಲ ಪದಾಧಿಕಾರಿ ಸ್ನೇಹಿತರುಗಳೇ, ಕ್ರೀಡಾಪಟುಗಳೇ, ಇಲ್ಲಿ ಬಂದಂಥ ಎಲ್ಲ ನನ್ನ ಆತ್ಮೀಯ ಪ್ರೇಕ್ಷಕ ವರ್ಗಗಳೇ, ಕೊಡಗು ಕ್ರೀಡೆ ಕಾರ್ಯಪ್ಪ ತಕ್ಕ ಬರೋದು ವಿಂಜ ಪರಿಯಪ್ಪ ಇಪ್ಪಲೆ. ನೇರು ಇಂದು ಕೊಡಗುನ ಕ್ರೀಡಾ ಜಿಲ್ಲೆ ಎಂದು ಘೋಷಣೆ ಮಾಡಿ. ಸುಮಾರು 680 ಜಿಲ್ಲೆ ಈ ರಾಷ್ಟ್ರದಲ್ಲಿ ಉಂಡೆಂಗಿ 10 ಡಿಸ್ಟ್ರಿಕ್ಟ್ನ ಕ್ರೀಡಾ ಜಿಲ್ಲೆ ಎಂದು ಘೋಷಣೆ ಮಾಡಿದ್ದು, ಅದ್ರಲ್ಲಿ ಕೊಡಗು ಒಂದು ನೋಡೋಣ ಭಾರಿ ಹೆಮ್ಮೆಲಿ ಎಣ್ಣೆಂಚಪ್ಪ. ಜೊತೆಗೆ ದಕ್ಷಿಣ ಭಾರತದ ಏಕೈಕ ಜಿಲ್ಲೆ ಕೊಡಗು ಕ್ರೀಡಾ ಜಿಲ್ಲೆ ಎಂದು ಘೋಷಣೆ ಮಾಡೋದು. ಇದು ஒரு ಭಾಗത്തിൽ ಹೆಮ್ಮೆ ಪಡುವಂಥ ವಿಷಯ. ಆಚೆಗೆ ಕ್ರೀಡಾ ಜಿಲ್ಲೆ ಎಂದು ಘೋಷಣೆ ಆಯ್ತು, ಘೋಷಣೆಗೆ ಸರಿಯಾಯ್ತು ಇಲ್ಲಿ ಕ್ರೀಡಾ ಚಟುವಟಿಕೆಯೂ ಆಯಿರುಂಡು. ಆಚೆಗೆ ಕ್ರೀಡೆಕುಳ್ಳ ಮೂಲಭೂತ ಸೌಕರ್ಯ ಈ ಕೊಡಗಲ್ಲಿ ಇಲ್ಲ ಇಲ್ಲ ಅನ್ನೋ ಭಾರಿ ವಿಷಾದತೆ ಎಣ್ಣೆಂಚಪ್ಪ. ನಾನೀಗ ಪ್ರಾಧಿಕಾರತ್ರ ಜವಾಬ್ದಾರಿ ಎಡ್ತಣ ಮಿಂಜ 12 ಜಿಲ್ಲೆಗೆ ನಾನು ಈ ಕಕ್ಕಲೆ ಪ್ರವಾಸ ಮಾಡಿ. 12 ಜಿಲ್ಲೆ ನೋಡಿದಾಗ ಕೊಡಗು ಭಾರಿ ಬೇಜಾರಪ್ಪ, ಇಲ್ಲಿ ಮೂಲಭೂತ ಸೌಕರ್ಯ ಇಲ್ಲ. ಉಳ್ಳಂದವರು ಮ್ಯಾನ್ಸ್ ಕಾಂಪೌಂಡ್ ಡಿಸ್ಟ್ರಿಕ್ಟ್ ಸ್ಟೇಡಿಯಂ ಆಯ್ತುಂಡು. ಇಲ್ಲಿಗಂತೆ ಅದೊಂದು ಸಿಂಥೆಟಿಕ್ ಟ್ರ್ಯಾಕ್ ಕೊಡಕ್ಕೆ ದಾರ್ಕು ಇಂತಲೇ. ಎನಗಾಯ್ತು ಇಂದ ನಾಚಿ ನೋಡೋಣ ನಂಗಳ ಜ್ಞಾನ ಮಾಡಿಟ್ಟಪ್ಪ. ಅದನ್ನು ஒரு ಕೋಲ ಗಡ್ತ ನೋಡ್ಚಿಂಗೆ ಕಮ್ಮಿ ஒரு 100 ಕೋಟಿಗಿಂಜಿ ಜಾಸ್ತಿ ರೂಪಾಯಿ ಖರ್ಚು ಮಾಡು. ಅದು ಎತ್ತೆ ಆಡು ಕರ್ನಾಟಕ ಘನ ಸರ್ಕಾರ ಅದು ஒரு 8.5 ಕೋಟಿ ರೂಪಾಯಿದನ್ನ ಸಿಂಥೆಟಿಕ್ ಟ್ರ್ಯಾಕ್ ಕೊಡೋಕೆ ಮಂಜೂರು ಮಾಡಿದ್ದು ನೋಡೋಣ, ಭಾರಿ ಹೆಮ್ಮೆಲಿ ನಾವು ಇಷ್ಟಪಡುವಿ. ಜೊತೆಗೆ ನಂಗಳ ವಿರಾಜಪೇಟೆ ಕ್ಷೇತ್ರದ ಶಾಸಕ ವಿ ಬಾಡಗದಲ್ಲಿ ஒரு 12 ಎಕರೆ ಜಾಗದನ್ನ ಗುರುತಿಸಿಟ್ಟಿತ್ತು. ಕ್ರೀಡಾ ಸಂಕೀರ್ಣ ಅಲ್ಲಿ ಸ್ಥಾಪನೆ ಮಾಡೋದು. ಇಕ್ಕಕಲೆ ದಂಡ ಕೆಲಸವೂ ಸಹ ಪ್ರಾರಂಭ ಆಯ್ತು. ಫಸ್ಟ್ ಹತ್ರ phase of work ಅದಕ್ಕೆ ಸುಮಾರು 30 ಕೋಟಿ ರೂಪಾಯಿ ಮಂಜೂರಾಯ್ತು ಬಂದಿತ್ತು. ಆ ಕ್ರೀಡಾ ಸಂಕೀರ್ಣದಲ್ಲಿ ಪ್ರತಿಯೊರು ಕ್ರೀಡಾಕುಗಳ ಸೌಲಭ್ಯತನ ಅಲ್ಲಿ ಕಲ್ಪಿಸುಡೋಣ ಇರಾದೆಲ್ ನಂಗಡ ಶಾಸಕ ಕೆಲಸ ಮಾಡಿ ಉಂಡು ಭಾರಿ ಹೆಮ್ಮೆಲೆ ಉಣ್ಣೋಕೆ ಇಷ್ಟಪಡಿ. ಕೆಲಸ ಪ್ರಾರಂಭ ಆಯಿತು. ಅದೇ ರೀತಿ ತಾಲೂಕಾ ಸ್ಟೇಡಿಯಂ ಶ್ರೀನಿವಾಸ ಮೊನ್ನೆ ಜನ ನಮ್ಮ ಜನ ಉಂಡು ಬೇಡಿಕೆ ಇಟ್ಟಿದ್ದು. ಪಾಪ ಅಗಣ್ಯ ನಂಗೆ ಪಳೆಯ ಟರ್ಫ್ ಬೋಂಡ ಅರುಣಣ್ಣ, ಪೊನ್ನಂಪೇಟೆಗೆ ಪುದಿಯ ಟರ್ಫ್ ಉಂಡು, ಈ ಪಳೆಯ ಟರ್ಫ್ ನಂಗಕ್ಕೆ ತಾರಿ ಪುದಿಯದು ಬೋಂಡ. ಏನೇ ಕೇಳು, ನಂಗಡ ತಾಲೂಕು ಸ್ಟೇಡಿಯಂನ ಖಂಡಿತವಾಗಿಯೂ ಅಭಿವೃದ್ಧಿ ಪಡ್ತಂತ ಕೆಲಸನ ಮಾಡೋಣ. ಅದಕ್ಕೆ ಇಕ್ಕಾಕಲೆ ಯೋಜನೆನ ನಾನು ತಯಾರು ಮಾಡಿರುಳೆ. ಮೂಲಭೂತ ಸೌಕರ್ಯಗಳ ವ್ಯವಸ್ಥೆಯನ್ನು ಸಹ ದಂಡು ಶಾಸಕಗಳ ಕೂಟಿಯಂಡು, ಇಲ್ಲಿ ಹತ್ರ ಸಂಸದನೋ ಕೂಟಿಯಂಡು, ಕೇಂದ್ರ ಸರ್ಕಾರದಲ್ಲಿ ಪೆರ್ತ ದುಡ್ಡುಂಡು, ದುಡ್ಡಿಲ್ಲ ಅನ್ನೋಕೆ ನಂಗೆ ಒತ್ತೋದೇ ಇಲ್ಲ. ಈ ಮಿಂಜ ಇಂಜಂತ ಜನಪ್ರತಿನಿಧಿಯ ಕೆಲಸ ಮಾಡಿದ್ದಿಲ್ಲ ನೋಡೋಣ ಮಾತ್ರ ಧೈರ್ಯದಲ್ಲಿ ಉಳ್ಳ. ಅದು ಉಳ್ಳ ಮಾಹಿತಿನ ಮುಡ್ಚಿನ ಕೊಡ್ಬೇಕು ರೆಡಿ ಉಳ್ಳ. ಇಕ್ಕುಳ್ಳ ಜನಪ್ರತಿನಿಧಿಗಳೆಲ್ಲ ಕೂಟಿಯಂಡು ಕೆಲಸ ಮಾಡೋಣ. ಈ ಒಂದು ವಿಷಯದಲ್ಲಿ ನಾನು ಸಂಸದರ ಜೊತೆಲೂ ಸಹ ತಕ್ಕ ಪ್ರಾಜೆಕ್ಟ್ ತೆಗೆದುಕೊಂಡು ಬನ್ನಿ ಅರುಣ್ ಮಾಚಯ್ಯನವರೇ, ಕಳಿಸುವ. ಕೇಂದ್ರ ಸರ್ಕಾರವೂ ಸಹ ಏನು ಅನುದಾನವನ್ನು ತರಬೇಕು, ತರೋದನ್ನು ಖಂಡಿತ ನಾನು ಶ್ರಮಿಸ್ತೀನಿ, ಪ್ರಾಮಾಣಿಕವಾಗಿ ಶ್ರಮಿಸ್ತೀನಿ ಅನ್ನೋ ಭರವಸೆಯನ್ನು ಸಹ ತಂದಿದ್ದೆ. ಅದು ಏನೇ ಈ ಕಡೆ ಒಟ್ಟಾರೆ ಕೊಡಗಲ್ ಕ್ರೀಡೆನ ನಂಗ ಈ ಒಂದು ನಂಗಡ ಜನರೇಷನ್ ಹೆಚ್ಚಕ್ಕೆ ಬಳತಿದ್ದು, ಅದೇ ರೀತಿ ಮಿಂಜಕ್ಕೂ ಸಹ ಬಳತಂತ ಕೆಲಸತನ ನಂಗಡ ನೆಕ್ಸ್ಟ್ ಜನರೇಷನ್ ಮಾಡೋಣ ಅನ್ಕೊಂಡು ನಾನು ಕೇಟೋ. ಅದಿಲ್ ಕೈಗರ ವಿಷಯ ದಂಡು ತಕ್ಕ ಬಂದೇ ಚಪ್ಪ. ಹೀಗಾಗಿ ಇದಿಲ್ ದುಡ್ಡುಗಾಯ್ತು ಹಿಂಗ ಮಾಡಿಯಂಡಿಲ್ಲ ಅನ್ನೋಣ ಸ್ಪಷ್ಟವಾಯ್ತುಂಡು. ಹಿಂಗ ದುಡ್ಡು ಕಾಸುಲು ಪೆರ್ತು ಚಾಯ್ತುಂಡು ಬೆಂಗಳೂರ್ಲು. They are all themselves are the builders. So money is not the criteria. Hockey has become a passion to them. So to exhibit the passion in the way they have been supporting the use of the ground with the stick or a hockey. So ಕೈಗೂ ಸಹ ಈ ಒಂದು ವೇದಿಕೆ ಮೂಲಕ ನಾನು ಅಭಿನಂದನೆ ಅರ್ಪಿಚುಡಿ. ಈ ಮಿಂಜಕ್ಕೂ ಸಹ ಮಕ್ಕಕ್ಕೆ ಸ್ಪೆಷಲಿ ಚುಪ್ಪಿ ಮಕ್ಕಳಿಗೆ ಏದು ರೀತಿ ವಿವಿಧ ಕಳಿಲ ತರಬೇತಿ ಕೊಡ್ಕೊಂಡು ಆ ತರಬೇತಿ ಕಾರ್ಯಾಗಾರ ಸಹ ಇತ್ತ ಪೊನ್ನಂಪೇಟೆ ಬೇರೆ ಬೇರೆ ಜಾಗತ್ಲು ಗ್ರಾಮೀಣ ಮಟ್ಟದಲ್ಲಿ ಭಾರಿ ಪ್ರತಿಭೆ ನಂಗಡ ಕೊಡಗುಲುಂಡು. ಆ ಪ್ರತಿಭೆನ ಗುರ್ಚುಡಂತ ಕೆಲಸತನ ನಂಗಳು ನಿಂಗಳು ಕೂಡಿತು ಮಾಡೋಣ ತಕ್ಕನ ಈ ವೇದಿಕೆಯ ಮೂಲಕ ಎಣ್ಣಿತು ನನ್ನ ಆತ್ಮೀಯವಾಯಿತು ಸ್ವಾಗತಿಸುತ್ತು. ನಿಂಗೆಲ್ಲರಿಗೂ ಧನ್ಯವಾದ ಅರ್ಪಿಸಿಕೊಂಡು ಈ ಕಳೀರ ಉದ್ಘಾಟನೆ ಭಾಳ ಭಾರಿ ಖುಷಿಲು ನಾನು ಮಾಡಿಯವಳೆ. ಈ ಮಿಂಜತ್ರ 3 ದಿವಸತ್ರ ಕಳಿ ಬಾರಿ ಚಾಯ್ತೆ ಆಡು ಅನ್ನೋ ತಕ್ಕುರಂಡು ನಾಳೆ ತಕ್ಕನ ನಿಪ್ಚುಡಿ. ನಮಸ್ಕಾರ, ಜೈ ಹಿಂದ್.
Shrimant, he has done such an yeoman service. Can we have a round of applause for Shrimant, please? ಜೋರ್ ತೆಪ್ಪ. ಅಲ್ಲಿಂಜ ಶ್ರೀಮಂತಣ್ಣ, ನೀನು ಬೇಜಾರೇ ಮಾಡಿಕೊಂಡ, you are spotting talent. ನಾನು ಇದನ್ನ ಕೊಡತಕ್ಕ ಇಂಗ್ಲೀಷ್ ತಕ್ಕ ಎಲ್ಲದೂ ಬರೀವಿ. You are spotting young talents. ನಾ ಬಂದಿದ್ದೆ ಒರೇ ಒಂದು ವಿಷಯಕ್ಕೆ, ಎಂತ ನಂಚಿಂಗೆ ಕೊಡಗಲ್ ಬಂದ ಮಿಂಜ ಇಂಥವ್ರ ಸಮಾರಂಭತ್ತು ನಾಲ್ಕು ಜನ ಮಕ್ಕ ಅಚ್ಚಂಗು ಪುರುಡು ಕಡ್ಚಂಗೆ that's fine ಅಂದು. ಅರ್ಜುನ್ ದೇವಯ್ಯನು ಇನ್ನನೇ ಇಂಜವ, ನೀನು ನೀಡ ಪಪ್ಪನ ಕೇಳು. ನಾನು ಪ್ಯಾರೆಂಟ್ಸ್ ಒಂದು ಅನ್ನೋದು ಇಷ್ಟಪಡ್ವಿ. ಸುಮಾರು ಜನರು ಏನ್ ವಿಚಾರ ಮಾಡ್ತಾರೆ ಅಂದ್ರೆ, ಸೆಲೆಕ್ಷನ್ಗೆ ಹೋಗ್ತಾರೆ, ಹೋದಾಗ ಯಾರಾದ್ರೂ ಒಬ್ರು ಅವ್ರಿಗೆ ಸಪೋರ್ಟ್ ಕೊಡ್ಲಿಲ್ಲ ಅಂತೇಳಿ ಹೇಳ್ತಾರೆ. ಸಪೋರ್ಟ್ ಸ್ಪೋರ್ಟ್ಸ್ ಅಲ್ಲಿ ಯಾರು ಇಲ್ಲ. ಇಲ್ಲಿ ಪೂಣಚ್ಚಣ್ಣ ಇದ್ದಾರೆ, ಸೀನಿಯಣ್ಣ ಇದ್ದಾರೆ, then ಸುಗುಣಣ್ಣ ಇದ್ದಾರೆ, ಮತ್ತೆ ಎಲ್ಲ ಇದ್ದಾರೆ. ಒಂದೊಂದು ಕ್ಷೇತ್ರದಲ್ಲಿ ಅವರಲ್ಲಿರುವಂತ ಪ್ರತಿಭೆಯಿಂದ ಅವರು ಒಳ್ಳೇದಾಗ್ತಾರೆ ಅನ್ನುವಂಥ ಮಾತನ್ನ ಘಂಟಾಘೋಷವಾಗಿ ಹೇಳ್ತೇನೆ. ಮತ್ತೆ ನಾನು ಸೀನಣ್ಣನಿಗೆ ಹೇಳ್ತಾ ಇದ್ದೆ, ಇದು ಮಾತಾಡೋ ಸಮಯ ಅಲ್ಲ ಸೀನಣ್ಣ ಅಂತೇಳಿ. ಆವಾಗ ಸೀನಣ್ಣ ಒಂದು ಮಾತು ಹೇಳಿದ್ರು, "You are a motivational guru. Motivational guru should know when to talk" ಅಂತೇಳಿ. ಆಕ್ಚುಲಿ ಏನು ಅಂದ್ರೆ, when to talk, how much to talk, where to talk, and he should know when to stop. ನಾನು ಅದೇ ತುಂಬಾ ಸಮಾರಂಭಕ್ಕೆ ಹೋಗಿದ್ದೇನೆ, ಆದ್ರೆ ಕೊಡಗಿನಲ್ಲಿ ಸಮಾರಂಭಕ್ಕೆ ಬರುವಾಗ ಯಾವಾಗಲೂ ಖುಷಿ ಏನು ಅಂದ್ರೆ, ಕೊಡಗಿನವರಲ್ಲಿ ಪ್ರತಿಯೊಂದು ಮನೆಯಲ್ಲಿ ಸಾಧಕರು. ಇವತ್ತು ಪೂಣಚ್ಚ ಇಲ್ಲಿ is an double Olympian. ಎಂತೆಂತ ಜನ ಇದ್ದಾರೆ. They are all, Srinivas, ಸೀನೋಣ has done extremely well. ನನಗೆ ಅರುಣಣ್ಣ has become the chairman. ನಾನು ಒಂದೇ ಒಂದು ಮನವಿ, ಎಲ್ಲ ಆರ್ಗನೈಸರ್ಸ್ಗೆ, ಎಲ್ಲ ಜನರಿಗೆ ಒಂದು ಮನವಿ ಏನು ಅಂದ್ರೆ, ಟ್ಯಾಲೆಂಟ್ ಸ್ಪಾಟ್ ಮಾಡಿ ಚಿಕ್ಕ ಮಕ್ಕಳಿಗೆ ಅವಕಾಶ ಕೊಡಿ. ಇದನ್ನ ನೀವು ಮಾಡಲಿಲ್ಲ ಅಂದ್ರೆ ಖಂಡಿತವಾಗಲೂ ಕೆಲಸ ಆಗೋದಿಲ್ಲ. ಇವತ್ತಿನ ಮಕ್ಕಳೇ ನಾಳೆಯ ಪ್ರಜೆಗಳು ಅಂತೇಳಿ ಹೇಳ್ತಾ ಇರೋದು, catch them young ಅಂತೇಳಿ ಹೇಳ್ತಾ ಇರೋದು ಮುಗಿದು ಹೋಗುತ್ತೆ. ಆದ್ರೆ ನಾನೇನು ಅಂದ್ರೆ, ದೊಡ್ಡವರು ಆಡಬೇಕು, ಚಿಕ್ಕವರು ನೋಡಬೇಕು, ಮಾಡಿ ಕಲಿ ನೋಡಿ ತಿಳಿ ಅಂತೇಳಿ. ಇದು ಒಂದು. ಇನ್ನು all the very best ಶ್ರೀಮಂತಣ್ಣ, ನೀವು ಮತ್ತೆ ಕೈಗಾ ಟೀಮ್ನವ್ರಿಗೆ I wonderfully congratulate Kaiga team. ನಾನು ಯಾರು ಅಂತೇಳಿ ಗೊತ್ತಿಲ್ಲ. ಶಶಿ ಅಣ್ಣ ಎಲ್ಲಿದ್ದಾರೆ?
ನಿನ್ನೆ ಶಶಿ ಮೇದಪ್ಪನವರು ಫೋನ್ ಮಾಡಿದ್ರು ನನಗೆ, ಆಯ್ತಾ? ನಾನು ಬಂದು, so Kaiga team, wonderful, you all have brought this tournament here. Encourage. Kodagu has got tremendous pressure, I mean, sorry, tremendous talent. ಅದಕ್ಕೋಸ್ಕರ ಒಂದೇನು ಅಂದ್ರೆ, spot the talent from Coorg. ನಾನು ಕೊಡಗಿನವರು ಅಂತೇಳಿ ಅಷ್ಟೇ ಹೇಳ್ತಾ ಇಲ್ಲ, ಕೊಡಗಿನಲ್ಲಿ ಹುಟ್ಟಿರುವಂತ ಪ್ರತಿಯೊಂದು ಜನರು, basically because of the geographical background. ಸೀನಣ್ಣ, I think you agree with me. ಯಾಕೆಂದ್ರೆ ನಮ್ಮ ಜಾಗ್ರಫಿಕಲ್ ಬ್ಯಾಕ್ಗ್ರೌಂಡ್ ಹೇಗಿರುತ್ತೆ ಅಂದ್ರೆ, ನಮ್ಮ oxygen intake will be far better than other people. ನಮ್ಮ heart configuration will be so far better. ಅದರಿಂದಾಗಿ ನಾನು ಇಲ್ಲಿ ಹೆಚ್ಚಿಗೆ ಹೇಳೋದಿಲ್ಲ. ಇಂಥ ಎಲ್ಲ tournament should spot the talent in the young boys and girls and they should go and do well. This is all I have got to say. ಶ್ರೀಮಂತಣ್ಣ, thank you very much. Dais, I'll tell you. Come this side. Come this side. ಇಲ್ಲಿ ಬಾ. Very good. Sit down there. ಅಚ್ಚಾ, ಏನಂದ್ರೆ ಬಾರಿ ಪ್ರೀತಿ ವಿಶ್ವಾಸದ ನಿಂಗ ಕಾಕತುಳ್ಳೀರ. ವಿವೇಕ್ ಎಲ್ಲಿ ಉಳ್ಳಿಯ ದೊರೆ, thank you very much. ನಾನು ಕೊಡಗಕ್ಕೆ ಬಕ್ಕೋಣಿಂಗೆ ಒರೇ ಜ್ಞಾನ ಮಾಡಿದ್ ಬಪ್ಪು, ನಾನು ಕೊಡವ ಕುಂಞಿ ಅಚ್ಚಕ್ಕೆ ಜ್ಞಾನ ಮಾಡಿ ನಾನು ಕೊಡಗಕ್ಕೆ ಬಪ್ಪು. That's all. ಇನ್ನು ನಾನು ಅಂತಾರಾಷ್ಟ್ರೀಯ ಕ್ರೀಡಾಪಟು, ನಾನು ಎಲ್ಲಿಯೋ ಪಾಕಿಸ್ತಾನದ್ದು ಓಜಪ್ಪ ಅಂತಿಟ್ಟ ಅದು ಇದನ್ನು ಬಪ್ಪಲೆ. ನಾನು ಬಪ್ಪ ಕೊಡಗಕ್ಕೆ ಬರೀ ಒಂದೇ, ನಿಂಗೆಲ್ಲರೂ ನನ್ನ ಕೊಡವ ಕುಂಞಿ ಆಯ್ತು ಕಾಕುಯಿರ, ಕೊಡವನಾಯ್ತು ಬಪ್ಪಿ. Thank you very much. God bless everybody. Jagadish ಅಣ್ಣ, thank you very much. ತುಂಬಾ ಇಂಥ ವಿಷಯಗಳಲ್ಲಿ ನೀವು ಏನು ಮಾಡಬೇಕು ಅಂದ್ರೆ, KODAGU DWANI ಚೆನ್ನಾಗಿ ಮಾಡ್ತಾ ಇದ್ದೀರಾ, ಇನ್ನೂ ಚೆನ್ನಾಗಿ ಮಾಡಬೇಕು. ಟ್ಯಾಲೆಂಟ್ನ ಸ್ಪಾಟ್ ಮಾಡಿ. ಈ ಹುಡುಗನ ಇಲ್ಲಿ ನೋಡ್ಕೊಳ್ಬೇಕು. ಈ ಶಮಂತ್ ಇದಾನಲ್ಲ, ಶ್ರೀಮಂತ್, ಅವನು ಒಂದು ಮೋಟಾರ್ ಸ್ಪೋರ್ಟ್ ಮಾಡ್ತಾನೆ. ನಾನು ಎಣ್ಣಿಂಡುಳ್ಳ ಸುಗುಣಣ್ಣ ಎಂತ ಅನ್ಚಿಂಗೆ, you all should really do well. ಸೀನಣ್ಣ ಅನ್ನೋದು ಒಂದು ನೇರು ನಂಗ ನಂಗಳ ಪಬ್ಲಿಸಿಟಿ ಮಾಡಿ ಅಂದ್ರೆ ಓಕೆ, ಅರ್ಜುನ್ ದೇವಯ್ಯ ಮಾಡತ್ಲೆ ಬಾರೆ ಸಂಗತಿ, ನಿಂಗೆ ಯಂಗ್ಸ್ಟರ್ಸ್ ಮಾಡಿ ನೋಡಿರ ಮಾಡಿ. ಪುಂಚಣ್ಣ, thank you very much. Arun ಅಣ್ಣಂಗವ್ರು, congratulations for all that he has been doing for sports. ಎಲ್ಲ ಪೆರಿಯಂಗೆ ನಮಸ್ಕಾರ. Thank you.
KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.